ನಮಸ್ತೆ ಸ್ನೇಹಿತರೆ, ನಿಮಗೆ ನಾನೊಂದು ಕಥೆಯನ್ನು ಹೇಳುತ್ತೇನೆ. ಅದು ತುಂಬ ಒಂದು ಒಳ್ಳೆಯ ಕಥೆಯಾಗಿದೆ. ಸರಿಯಾಗಿ ಕಥೆಯನ್ನು ಕೇಳಿ. ನಿಜವಾದ ಗೆಳೆಯರು ಹೇಗಿರಬೇಕು ಎನ್ನುವಂತಹ ಕತೆ. ನಾನು, ನೀವು ಎಲ್ಲರೂ ಕೂಡ ಗೆಳೆಯ ಗೆಳತಿಯರನ್ನು ಹೊಂದಿರ್ತೇವೆ. ನಮಗೆ ಫ್ರೆಂಡ್ಸ್ ಇದ್ದಾರೆ. ಆದ್ದರಿಂದ ನಾವು ನಿಜವಾದ ಗೆಳೆಯರು ಹೇಗಿರಬೇಕು ಎನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಬನ್ನಿ, ನಿಜವಾದ ಗೆಳೆಯರು ಎನ್ನುವಂತಹ ಕಥೆಯನ್ನು ಹೇಳುತ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಕೊಳ್ಳಿ. ಒಂದು ಪುಟ್ಟ ಊರಿನಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನ ಹತ್ತಿರ ಅವನು ಗಳಿಸಿದ್ದಲ್ಲದೆ ಅವನ ಹಿರಿಯರು ಇಟ್ಟ ಅಪಾರ ಸಂಪತ್ತು ಇತ್ತು. ಆತ ತುಂಬ ಉದಾರಿಯಾಗಿದ್ದ. ಯಾವಾಗಲೂ ಕಷ್ಟದವರಿಗೆ ಸಹಾಯವನ್ನು ಮಾಡುತ್ತಿದ್ದ, ಸಹಾಯವನ್ನು ಮಾಡ್ತಾ ಇದ್ದ. ಆದ್ದರಿಂದ ಅವನು ತುಂಬನೇ ಒಳ್ಳೆಯವನು. ಫ್ರೆಂಡ್ಸ್, ನೀವು ಕೂಡ ಎಲ್ರಿಗೂ ಕೂಡ ಸಹಾಯವನ್ನು ಮಾಡಬೇಕು. ನಾವೆಲ್ಲರೂ ಕೂಡ ನಮ್ಮ ಕೈಲಾದ ಸಹಾಯವನ್ನು ಎಲ್ರಿಗೂ ಕೂಡ ಮಾಡುವ. ಸರಿ, ಕಥೆಯನ್ನು ಮುಂದುವರಿಸ್ತೇನೆ. ಈ ಒಂದು ಅವನ ಒಳ್ಳೆಯ ಗುಣವನ್ನು ದುರುಪಯೋಗ ಮಾಡಿಕೊಳ್ಳುವವರೇ ಹೆಚ್ಚಾಗಿದ್ದರು. ಪ್ರತಿದಿನ ಅನೇಕ ಮಿತ್ರರು ಅವನ ಮನೆಗೆ ಬಂದು ಊಟ ಮಾಡಿ ಉಂಡು ತಿಂದು ಹೋಗ್ತಾ ಇದ್ರು. ಅವನ ಮನೆಯ ವೈಭವವನ್ನು ವರ್ಣಿಸ್ತಾ ಇದ್ರು. ಅವನನ್ನು ಸಂತೋಷಪಡಿಸಿ ತಮ್ಮ ಕೆಲಸವನ್ನು ಮಾಡ್ತಾ ಇದ್ರು, ತಮ್ಮ ಕೆಲಸವನ್ನು ಸಾಧಿಸ್ಕೊಳ್ತಾ ಇದ್ರು. ಅವರಲ್ಲಿ ಅನೇಕರು ಸ್ವಾರ್ಥಿಗಳು, ಹಾಗೆ ಆಸೆ ಬುರುಕರು ಕೂಡ ಇದ್ರು. ನೋಡಿ ಸ್ನೇಹಿತರೆ, ಎಷ್ಟೊಂದು ಯಾವ ಯಾವ ಗುಣಗಳನ್ನು ಹೊಂದಿರುವಂತಹ ಫ್ರೆಂಡ್ಸ್ ಇರ್ತಾರೆ. ತುಂಬ ಗೆಳೆಯರು ಒಳ್ಳೆಯವರಾಗಿರ್ತಾರೆ, ಇನ್ನು ಕೆಲವರು ಕೆಟ್ಟವರು ಕೂಡ ಆಗಿರ್ತಾರೆ. ಆದ್ದರಿಂದ ನಾವು ತುಂಬನೇ ಜಾಗರೂಕರಾಗಿ ಗೆಳೆಯರನ್ನು ಗೆಳತಿಯರನ್ನು ಮಾಡಿಕೊಳ್ಬೇಕು. ನಮ್ಮ ಕೆಲವೊಂದು ಗೆಳೆಯರು ಗೆಳತಿಯರು ನಮಗೆ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ. ನಾವೇನು ಮಾಡಬೇಕು ಅದಕ್ಕೆ ಅಂದರೆ, ಅಂತಹವರ ಗೆಳೆತನದಿಂದ ನಾವು ದೂರ ಇರಬೇಕು. ಸರಿ, ಕಥೆಯನ್ನು ಮುಂದುವರಿಸ್ತೇನೆ. ಆ ವ್ಯಾಪಾರಿಗೆ ಒಮ್ಮೆ ತನ್ನ ಮಿತ್ರರ ನಿಜ ಸ್ವರೂಪವನ್ನು ತಿಳಿಯಬೇಕು ಅಂತ ಆಸೆ ಆಗ್ತದೆ. ಹೌದು, ನಾವು ಕೂಡ ಹಾಗೆ ಮಾಡಬೇಕು. ನಮ್ಮ ಗೆಳೆಯರನ್ನು, ನಮ್ಮ ಫ್ರೆಂಡ್ಸನ್ನು ಅವರು ಹೇಗಿದ್ದಾರೆ, ಅವರು ಒಳ್ಳೆಯವರ ಕೆಟ್ಟವರ ಎನ್ನುವಂತಹ ಒಂದು ಪರೀಕ್ಷೆಯನ್ನು ಕೂಡ ನಾವು ಮಾಡಬೇಕು.
ಸರಿ, ಇಲ್ಲಿ ವ್ಯಾಪಾರಿ ಏನು ಮಾಡ್ತಾನೆ ಅಂತ ಹೇಳ್ತೇನೆ. ಅಂತೆ ಒಂದು ದಿನ ಅವರನ್ನು ಪರೀಕ್ಷೆಯನ್ನು ಮಾಡಬೇಕು ಅಂತ ಅವನು ಯೋಚನೆಯನ್ನು ಮಾಡ್ತಾನೆ. ಅದಾದಮೇಲೆ ದಿನವೂ ತನ್ನ ಬಳಿ ಬರುವ ಮಿತ್ರರನ್ನು ಊಟಕ್ಕೆ ಆಮಂತ್ರಿಸ್ತಾನೆ. ಅಂದರೆ ಊಟಕ್ಕೆ ಕರೀತಾನೆ, ಬನ್ನಿ ನೀವೆಲ್ಲ ನನ್ನ ಮನೆಗೆ ಒಂದು ದಿವಸ ಊಟಕ್ಕೆ ಬನ್ನಿ ಅಂತ ಹೇಳ್ತಾನೆ. ನಿತ್ಯದಂತೆ ಆ ದಿವನ್ ದಿವಸವೂ ಕೂಡ ತೃಪ್ತಿಯಾಗುವಷ್ಟು ಊಟ ಮಾಡಿ ಅವರನ್ನು ಹೊಗಳಿ ಗುಣಗಾನವನ್ನು ಮಾಡಿ ಅವರು ಹೋಗ್ತಾರೆ. ವ್ಯಾಪಾರಿ ಹೇಳ್ತಾನೆ, ಮಿತ್ರರೇ ಅಂದರೆ ಫ್ರೆಂಡ್ಸ್, ಇಂದು ರಾತ್ರಿ ಕೆಲವು ದರೋಡೆಕೋರರು ಮನೆಯ ಮೇಲೆ ದಾಳಿ ಮಾಡಿ ನನ್ನನ್ನು ಕೊಂದು ನನ್ನ ಸಂಪತ್ತನ್ನು ಅಪಹರಿಸಬೇಕೆಂದು ಹೊಂಚು ಹಾಕಿದ್ದಾರೆಂದು ನನಗೆ ತಿಳಿದು ಬಂದಿದೆ. ಇಲ್ಲಿ ಅವನು ಫ್ರೆಂಡ್ಸ್ಗಳ ಹತ್ರ ಹೇಳ್ತಾನೆ, ನೋಡಿ ಇವತ್ತು ರಾತ್ರಿ ಕಳ್ಳರು ಬರ್ತಾರೆ, ಕಳ್ಳರು ಬಂದು ನನ್ನನ್ನು ಕೊಲ್ತಾರೆ, ಹಾಗೆ ನನ್ನನ್ನು ಕೊಂದು ನನ್ನಲ್ಲಿರುವಂತಹ ಹಣ ಚಿನ್ನ ಎಲ್ಲವನ್ನು ಕೂಡ ಅಪಹರಿಸಿಕೊಂಡು ಹೋಗ್ತಾರೆ. ಆದ್ರಿಂದ ನೀವೆಲ್ಲರೂ ಕೂಡ ನನ್ನನ್ನು ಕಾಪಾಡಬೇಕು, ನೀವೆಲ್ಲ ನನ್ನವರು, ಆದ್ರಿಂದ ನನಗೆ ಯಾಕೆ ಭಯ, ನನಗೆ ಏನು ಭಯ ಇಲ್ಲ ಅಂತ ಹೇಳ್ತಾನೆ. ಇಂದು ರಾತ್ರಿ ಎಲ್ಲರೂ ನನ್ನ ಜೊತೆಗೆ ಸೇರಿ ಕಳ್ಳನನ್ನು ಹಿಡಿ ಹಿಡಿಯುವಲ್ಲಿ ನೆರವಾಗುತ್ತೀರಿ ಅಂತ ನಾನು ನಂಬಿದ್ದೇನೆ ಅಂತ ಅವನು ಹೇಳ್ತಾನೆ ವ್ಯಾಪಾರಿ ತನ್ನ ಫ್ರೆಂಡ್ಸ್. ಅದಕ್ಕೆ ವ್ಯಾಪಾರಿಯ ಮಾತನ್ನು ಕೇಳಿದಾಗ ಅವನ ಫ್ರೆಂಡ್ಸ್ ಎಲ್ಲ ಆಶ್ಚರ್ಯದಿಂದ ಭಯ ಕೂಡ ಆಗ್ತದೆ ಅವರಿಗೆ. ಬೆದರಿಕೆ ಬೆದರಿದಂತಹ ಜಿಂಕೆಗಳಂತೆ ಅವರ ಮುಖ ಎಲ್ಲ ಕೂಡ ಹೆದರಿ ಪರಸ್ಪರ ಮುಖ ನೋಡ್ತಾರೆ. ಅವಶ್ಯವಾಗಿ ಬರುತ್ತೇವೆ, ನಿಮ್ಮ ಹಾಗೂ ನಿಮ್ಮ ಸಂಪತ್ತಿನ ರಕ್ಷಣೆ ಮಾಡುತ್ತೇವೆ ಅಂತ ಹೇಳ್ತಾರೆ. ಹಾಗೆ ಹೇಳಿ ಮನೆಗೆ ಹೋಗ್ತಾರೆ. ಆಯ್ತಾ, ಯಾರೆಲ್ಲ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ, ಯಾರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಈಗ ಅವನಿಗೆ ಗೊತ್ತಾಗ್ತದೆ. ಇಲ್ಲಿ ಅವನು ಪರೀಕ್ಷೆಯನ್ನು ಮಾಡಿದಾನಲ್ವಾ, ಅವನು ಹೇಳಿರ್ತಾನೆ, ಅವನು ವ್ಯಾಪಾರಿ ಸುಳ್ಳು ಹೇಳಿರ್ತಾನೆ, ತನ್ನ ಮಿತ್ರರನ್ನು ಪರೀಕ್ಷೆ ಮಾಡಬೇಕು ಅಂತ ಅವನು ಸುಳ್ಳು ಹೇಳಿರುವಂಥದ್ದು. ಅದಾದ ನಂತರ ಏನಾಯಿತು ಅಂದರೆ ರಾತ್ರಿ ಆಯಿತು. ನೂರಾರು ಮಿತ್ರರಲ್ಲಿ ಕೆಲವರು, ತುಂಬ ಜನ ಮಿತ್ರರು ಇರ್ತ ಇದ್ದಾರೆ ಅವನಿಗೆ, ಆದರೆ ಅದರಲ್ಲಿ ನಾಲ್ಕು ಜನ ಮಾತ್ರ ವ್ಯಾಪಾರಿಯ ರಕ್ಷಣೆ ಮಾಡಲಿಕ್ಕೆ ಅಂತ ಬರ್ತಾರೆ. ಇವರೇ ನಿಜವಾದ ಮಿತ್ರರು, ಉಳಿದವರು ಸ್ವಾರ್ಥಿಗಳು ಹಾಗೂ ಸಮಯ ಸಾಧಕರು ಎಂಬ ವಿಚಾರ ವ್ಯಾಪಾರಿಗೆ ಗೊತ್ತಾಯಿತು. ಕಷ್ಟ ಬಂದಾಗ ಯಾರು ನಮ್ಮ ಜೊತೆಗೆ ಇರ್ತಾರೋ ಅವರೇ ನಿಜವಾದ ಗೆಳೆಯ ಎಂಬ ಪಾಠವನ್ನು ಕಲಿತ. ಈ ಆ ಬಳಿಕ ಕಪಟ ಗೆಳೆಯರನ್ನೆಲ್ಲ ಕೂಡ ದೂರವಿಟ್ಟು ಒಳ್ಳೆಯವರೊಂದಿಗೆ ಮಾತ್ರ ಇದ್ದವನು, ಬೇರೆ ಯಾರ ಜೊತೆಗೂ ಕೂಡ ಹೋಗ್ತಾ ಇರಲಿಲ್ಲ.
ಅಯ್ಯೋ ರಾಮ, ಈಗ ಅವನಿಗೆ ಗೊತ್ತಾಯಿತು ಅವನ ಮಿತ್ರರು ಎಷ್ಟೊಂದು ರಕ್ಷಣೆ ಅವನಿಗೆ ಕೊಡ್ತಾರೆ ಅಂತ. ಅವನಿಗೆ ತುಂಬ ಜನ ಮಿತ್ರರಿದ್ದರು, ಒಂದು ಹತ್ತು ಹದಿನೈದು ಮಿತ್ರರಿದ್ದರು. ಆದರೆ ಅವರೆಲ್ಲ ಬಂದು ಇವನ ಮನೆಗೆ ಊಟ ಮಾಡ್ತಾಯಿದ್ರು, ಇವನು ಕೊಟ್ಟಂತಹ ಎಲ್ಲ ತಿಂಡಿಗಳನ್ನೆಲ್ಲ ತಿಂತಾ ಇದ್ರೆ ಅಷ್ಟೇ ಹೊರತು ಏನು ಹೆಲ್ಪ್ ಮಾಡ್ತಾ ಇರಲಿಲ್ಲ. ಅದಕ್ಕೆ ಅವನಿಗೆ ಪರೀಕ್ಷೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿ ಈ ರೀತಿಯ ಪರೀಕ್ಷೆಯನ್ನು ಮಾಡ್ತಾನೆ. ಈಗ ಅವನಿಗೆ ಗೊತ್ತಾಯಿತು ಅವನ ನಿಜವಾದ ಮಿತ್ರರು ಯಾರು ಅಂತ. ನಿಜವಾದ ಮಿತ್ರರು ಹೇಗಿರಬೇಕು? ನಾವು ಕಷ್ಟದಲ್ಲಿದ್ದಾಗ ನಮಗೆ ರಕ್ಷಣೆಯಾಗಿರಬೇಕು. ನಾವು ನೋವಿನಲ್ಲಿದ್ದಾಗ ನಮ್ಮ ನೋವನ್ನು ಕಡಿಮೆ ಮಾಡುವವರಾಗಬೇಕು. ನಾವು ಕಣ್ಣೀರಲ್ಲಿದ್ದಾಗ ನಮ್ಮ ಕಣ್ಣೀರನ್ನು ಒರೆಸುವವರಾಗಿರಬೇಕು. ನಾವು ಖುಷಿಯಲ್ಲಿದ್ದಾಗ ಖುಷಿಯನ್ನು ಹಂಚಿಕೊಳ್ಳುವವರಾಗಿರಬೇಕು. ನಾವು ಏನೇ ಅವರ ಜೊತೆಗೆ ಮಾತನಾಡುವಾಗಲೂ ನಮ್ಮ ಜೊತೆಗೆ ಅವರು ಸದಾ ಇರಬೇಕು. ಪ್ರೀತಿ ಪ್ರೀತಿಯ ಜೊತೆಗೆ ನಾವು ಕಷ್ಟದಲ್ಲಿದ್ದಾಗ ರಕ್ಷಣೆಯನ್ನು ಮಾಡುವವರು ಕೂಡ ಆಗಬೇಕು. ಅವರು ನಮ್ಮ ನಿಜವಾದ ಗೆಳೆಯರು. ಇಲ್ಲಿ ವ್ಯಾಪಾರಿ ನಿಜವಾದ ಗೆಳೆಯರು ಯಾರು ಅಂತ ಗೊತ್ತಾದ ಮೇಲೆ ಏನು ಮಾಡ್ತಾನೆ, ಆ ನಾಲ್ಕು ಜನ ಮಿತ್ರರನ್ನು ತುಂಬಾ ಪ್ರೀತಿಸ್ತಾನೆ. ಆ ನಾಲ್ಕು ಜನ ಗೆಳೆಯರು ನಿಜವಾದ ಗೆಳೆಯರು ಅಂತ ಅವನಿಗೀಗ ಅರ್ಥ ಆಗ್ತದೆ. ನೋಡಿ ಸ್ನೇಹಿತರೆ, ನಾವು ಕೂಡ ಇನ್ನು ಹಾಗೆ ಇರಬೇಕು. ನಮ್ಮ ನಿಜವಾದ ಗೆಳೆಯರ ಜೊತೆಗೆ ನಾವು ಸದಾ ಇರಬೇಕು. ಕಪಟದಲ್ಲಿ ಮೋಸ ಮಾಡುವಂತಹ ಗೆಳೆಯರ ಜೊತೆಗೆ ನಾವು ಇರಬಾರ್ದು. ನಮಗೆ ಯಾರು ಒಳ್ಳೆಯವರು ಅಂತ ಅನಿಸದೆ ಅವರನ್ನು ನಾವು ಪರೀಕ್ಷಿಸಿ ನಂತರ ಗೆಳೆಯ ಆ ಗೆಳೆಯರ ಜೊತೆಗೆ ನಾವು ಇರಬೇಕು. ಸರಿ, ಇವತ್ತಿಗೆ ಈ ಒಂದು ಒಳ್ಳೆಯ ನೀತಿಕತೆ ನಮಗೆ ಗೊತ್ತಾಯ್ತಲ್ವಾ? ಇನ್ನು ಮುಂದೆ ನಾವು ಕೂಡ ಒಳ್ಳೆಯವರಾಗಿ ಒಳ್ಳೆಯ ಗೆಳೆಯರ ಜೊತೆಗೆ ಇರುವ. ಧನ್ಯವಾದಗಳು ಸ್ನೇಹಿತರೆ.